ನಮ್ಮೂರು ಚಿಂತಾಮಣಿ ಸುದ್ದಿವಾಹಿನಿಯ ಮುಖ ಮುಖಾಂತರ ಮೊನ್ನೆ ಏನು ಚಿಂತಾಮಣಿ ನಗರದ ಕೆಲವೊಂದು ನ್ಯಾಯಬೆಲೆ ಅಂಗಡಿಗಳಲ್ಲಿ ಆಹಾರ ಧಾನ್ಯಗಳನ್ನು ಅಂದರೆ ಅಕ್ಕಿಯನ್ನು ಕಡಿಮೆ ಕೊಡ್ತಾ ಇದ್ದಾರೆ ಮತ್ತು ಪ್ರತಿ ಪಡಿತರ ಚೀಟಿದಾರರಿಂದ ಹತ್ತು ರೂಪಾಯಿ ವಸೂಲು ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿವಾಹಿನಿ ಮೂಲಕ ನಿಮ್ಮ ಸುದ್ದಿವಾಹಿನಿ ಮೂಲಕ ಏನು ಬಿತ್ತರ ಆಗಿತ್ತು ಆ ವಿಚಾರದಲ್ಲಿ ಈ ದಿನ ನಮ್ಮ ತಾಲೂಕು ತಹಶೀಲ್ದಾರ್ ಗಂಗಪ್ಪ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ನಗರದ ನಗರ ಪ್ರದೇಶದ ಎಲ್ಲ ನ್ಯಾಯಬೆಲೆ ಅಂಗಡಿ ಮಾಲೀಕರನ್ನ ಮಾಲೀಕರನ್ನು ಕರೆದು ಅವರಿಗೆ ಏನು ನಾವು ನಮ್ಮ ಕಚೇರಿಯಿಂದ ನೋಟಿಸ್ ನೀಡಿ ಅವರಿಗೆ ಕಟ್ಟುನಿಟ್ಟಿನ ಈ ಯಾವುದೇ ಥರದ ಅಹಿತಕರ ಅಥವಾ ಏನು ಕಡಿಮೆ ಕೊಡೋದಾಗಲಿ ಹತ್ತು ರೂಪಾಯಿ ವಸೂಲು ಮಾಡೋದಾಗ್ಲಿ ಮಾಡಬಾರ್ದು ಸರ್ಕಾರದ ವತಿಯಿಂದ ಏನು ಅನ್ನಭಾಗ್ಯ ಯೋಜನೆಯಡಿ ಉಚಿತವಾಗಿ ಏನು ಆಹಾರ ಧಾನ್ಯ ನೀಡ್ತಾ ಇದ್ದಾರೆ ಅದಕ್ಕೆ ಯಾವುದೇ ಥರದ ಧಕ್ಕೆ ಆಗಬಾರ್ದು ಪ್ರತಿಯೊಂದು ಬಡ ಫಲಾನುಭವಿಗಳಿಗೆ ಅದನ್ನು ತಲುಪಬೇಕು ಎನ್ನು ನಿಟ್ಟಿನಲ್ಲಿ ಇವತ್ತು ಇವತ್ತಿನ ದಿವಸ ತಹಸೀಲ್ದಾರ್ರ ಅಧ್ಯಕ್ಷತೆಯಲ್ಲಿ ಎಲ್ಲ ನ್ಯಾಯಾಲಯ ಅಂಗಡಿ ಮಾಲೀಕರನ್ನು ಕರೆದು ಅವರಿಗೆ ಕಟ್ಟುನಿಟ್ಟಾಗಿ ಆದೇಶ ನೀಡಿದ್ದೇವೆ ಯಾವುದೇ ಕಾರಣಕ್ಕೂ ಸರಿಯಾದ ಸಮಯಕ್ಕೆ ಏನು ಸರ್ಕಾರ ನಿಗದಿಪಡಿಸಿದ ಸಮಯಕ್ಕೆ ಸಮಯದಲ್ಲಿ ಬಾಗಿಲನ್ನು ತೆಗೆದು ಮತ್ತು ಸಮಯ ಏನು ಸರ್ಕಾರ ನಿಗದಿಪಡಿಸಿದ ಪ್ರಮಾಣದಲ್ಲಿ ಮತ್ತು ದರದಲ್ಲಿ ದರದ ಮೂಲಕ ದರ ಅಂದರೆ ಇವಕ್ಕಿಗೇನು ದರ ಕೊಡೋಂಗಿಲ್ಲ ಯಾವುದೇ ಕಾರಣಕ್ಕೂ ಅಕ್ಕಿಗೆ ಫ್ರೀಯಾಗಿ ಕೊಡ್ತಾ ಇರೋದು ಉಚಿತವಾಗಿ ನೀಡಿ ಅಂತ ಹೇಳ್ಬಿಟ್ಟು ಈ ತಿಂಗಳಲ್ಲಿ ಅಕ್ಕಿ ಮಾತ್ರ ಕೊಡ್ತಾಯಿದೆ ಸರ್ಕಾರ ಅದರ ಪ್ರಕಾರ ಒಂದು ಯೂನಿಟಿಗೆ ಏಳು ಕೆ ಜಿಯಂಗೆ ಪ್ರತಿಯೊಬ್ಬ ವ್ಯಕ್ತಿಗೆ ಏಳು ಕೆ ಜಿ ಪ್ರಕಾರ ಮತ್ತು ಅಂತ್ಯೋದಯ ಅನ್ನ ಯೋಜನೆ ಕಾರ್ಡಿಗೆ ಗರಿಷ್ಠ ಮೂವತ್ತೈದು ಕೆ ಜಿ ಪ್ರಕಾರ ಕೊಡಬೇಕು ಅಂತ ಕಟ್ಟುನಿಟ್ಟಿನ ಆದೇಶವನ್ನು ನೀಡಿದ್ದೇವೆ ಮತ್ತು ಎಲೆಕ್ಟ್ರಾನಿಕ್ ಮಿಷನ್ ಹೊಂದಿರತಕ್ಕಂಥ ತೂಕದ ಒಂದು ಮಾಪನವನ್ನು ಯಂತ್ರವನ್ನು ಇಡಬೇಕು ಅಂತೇಳಿ ಸರ್ಕಾರದ ಆದೇಶ ಇದೆ ಅದರ ಪ್ರಕಾರ ಎಲ್ಲರಿಗೂ ಆದೇಶವನ್ನು ಸೂಚನೆಯನ್ನು ಕೊಟ್ಟಿದ್ದೇವೆ ಅದರ ಪ್ರಕಾರ ನಡೆದುಕೊಳ್ಳುವಂತೆ ಕಟ್ಟುನಿಟ್ಟಾಗಿ ಆದೇಶ ನೀಡಿದ್ದೇವೆ ಈಗಿನ ಚಿತ್ರ ತಾಲೂಕು ನಗರ ವ್ಯಾಪ್ತಿಯ ಪಡಿತರ ಚೀಟಿ ಅಂಗಡಿಗಳ ಮಾಲೀಕರನ್ನು ಕರೆಸಿ ಅವರಿಗೆ ಸಭೆ ನಡೆಸಿ ಸರ್ಕಾರದ ನಿಯಮಗಳಲ್ಲಿ ಏನು ಜನರಿಗೆ ಸೌಲಭ್ಯಗಳು ತಿಳಿಸಬೇಕಾಗಿದೆ ಫುಡ್ಡು ಅನುಸಾರ ಏನು ಕೊಡಬೇಕಾಗಿದೆ ಅದನ್ನು ಕೊಡೋದಕ್ಕೆ ಅವರಿಗೆ ಾಗಿ ಇನ್ಸ್ಟ್ರಕ್ಷನ್ಸ್ ಕೂತ್ಕೊಳ್ತೀನಿ ತೂಕದಲ್ಲಾಗಿರ್ಬೋದು ವ್ಯತ್ಯಾಸ ಆಗಿರ್ಬೋದು ಅಂಥವನ್ನ ಲೋಪದೋಷಗಳನ್ನು ಏನಾದರೂ ಇದರಲ್ಲಿ ಸೇರಿಪಡಿಸಿ ಕೂಡಲೇ ಕ್ರಮಬದ್ಧವಾಗಿ ವಹಿಸಲು ಸಹ ಕೋಚೆ ಮತ್ತು ಟ್ರೈಮಿಂಗ್ಸ್ತಿದ ಸರ್ಕಾರ ಏನು ಸಮಯ ನಿಗದಿಪಡಿಸಿದೆ ಅದರಂತೆ ಗ್ರಮವಹಿಸಲು ಸಹಾಯ ಮತ್ತು ತೂಕವನ್ನು ವ್ಯವಸ್ಥೆ ಅಲ್ಲೇ ಬೈಮೆಟ್ಟು ಸಹಾಯ ಮಾಡುತ್ತದೆ ಜೊತೆಗೆ ನಿಮ್ಮ ಬೋರ್ಡ್ಗಳನ್ನು ಅಳವಡಿಸಿ ಎಂದರೆ ನಾವು ಏನು ಖುಷಿ ಮಾಡಿದೀವಿ